ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಶನಿವಾರ ಅಂದರೆ 3 ಮೇಗೆ ನಮ್ಮ RCB ತಂಡ CSK ಮುಂದೆ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ತನ್ನ IPL 2025ರ 11ನೇ ಪಂದ್ಯವನ್ನು ಆಡಲಿದೆ. ಆದರೆ ಈ ಪಂದ್ಯವು ಶುರುವಾಗುವ ಮುಂಚೆ ನಮಗೆ ಈ ಪಂದ್ಯದ ಪರವಾಗಿ ದೊಡ್ಡ ಒಂದು ಬ್ಯಾಡ್ ನ್ಯೂಸ್ ಹೊರಗೆ ಬರ್ತಾ ಇದೆ. ಅಂದರೆ ಈ ಪಂದ್ಯವು ಎಂ ಚಿನ್ನಸ್ವಾಮಿ ಕ್ರೀಡಾಂಗಣ ನಡೆಯುವುದರಿಂದ ಈ ಪಂದ್ಯ ಕಂಪ್ಲೀಟ್ಲಿ ವಾಶ್ ಔಟ್ ಆಗುವ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಹೌದು ಫ್ರೆಂಡ್ಸ್, IPL 2025 ನಮ್ಮ RCB ತಂಡ ಟೋಟಲ್ 10 ಪಂದ್ಯಗಳನ್ನು ಆಡಿದ್ದು, ಇದರಲ್ಲಿ 7ರಲ್ಲಿ ಗೆದ್ದು 3ರಲ್ಲಿ ಮಾತ್ರ ಸೋತಿದೆ. ಆದರೆ ಇನ್ನೊಂದು ಕಡೆ CSK ತಂಡ ಇಲ್ಲಿ ಕೇವಲ 2 ಪಂದ್ಯಗಳನ್ನು ಗೆದ್ದು IPL 2025ರ ಪ್ಲೇ ಆಫ್ಸಿಂದ ಔಟ್ ಆಗಿದೆ. ಸೊ ಹಾಗಾಗಿ ಈ ಪಂದ್ಯವೇನಾದರೂ ವಾಶ್ ಔಟ್ ಆದಲ್ಲಿ ಇಲ್ಲಿ RCBಯ ತಂಡಕ್ಕೆ ಇಲ್ಲಿ ದೊಡ್ಡ ಒಂದು ಡಿಸ್ಅಡ್ವಾಂಟೇಜ್ ಆಗುತ್ತೆ. ಯಾಕೆಂದರೆ CSK ಒಂದು ವೀಕ್ ಆದ ತಂಡವಂತವೇ ಹೇಳಬಹುದು. CSKಯನ್ನು RCBಗೆ ಸೋಲಿಸುವುದು ಅಷ್ಟೇನು ಕಷ್ಟವಂತೂ ಆಗುವುದಿಲ್ಲ. ಸೊ ಹಾಗಾಗಿ ಇಲ್ಲಿ ಏನಾದರೂ ಈ ಪಂದ್ಯ ವಾಶ್ ಔಟ್ ಆದರೆ RCB ಮತ್ತು CSK 1-1 ಪಾಯಿಂಟನ್ನು ಹಂಚಿಕೊಳ್ಳಬೇಕಾಗುತ್ತದೆ. ಮತ್ತು ಇದು ನಮ್ಮ RCB ತಂಡ ಪ್ಲೇ ಆಫ್ಸಿನ ಟಾಪ್ 2 ಅಲ್ಲಿ ಬರುವ ಕನಸಿಗೆ ಕೊಲ್ಲಿ ಹಿಡುವ ಸಾಧ್ಯತೆ ಇದೆ. ಅಂದರೆ ಈಗಾಗಲೇ ಕರ್ನಾಟಕದ ಹವಾಮಾನ ಇಲಾಖೆಯವರು ಕರ್ನಾಟಕದಲ್ಲಿ ಮುಂದಿನ 4 ದಿನಗಳ ಕಾಲ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಅಂದರೆ 1 ಮೇಯಿಂದ 4 ಮೇಯವರೆಗೆ. ಮತ್ತು ನಿನ್ನೆ ಅಂದರೆ ಗುರುವಾರದಂದು ಬೆಂಗಳೂರಿನಲ್ಲಿ ತುಂಬಾನೇ ಮಳೆ ಸುರಿಯಿತು. ಹಾಗಾಗಿ ನಿನ್ನೆ RCB ತಂಡ ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡಬೇಕಾದರೆ ಮಳೆಯಿಂದಾಗಿ RCB ಪ್ರಾಕ್ಟೀಸನ್ನು ನಿಲ್ಲಿಸಬೇಕಾಯಿತು. ನೀವಿಲ್ಲಿ ಸ್ಕ್ರೀನಲ್ಲಿ ವಿಡಿಯೋ ಫುಟೇಜನ್ನು ನೋಡಬಹುದು, ಬೆಂಗಳೂರಲ್ಲಿ ಎಷ್ಟು ಧಾರಾಕಾರವಾದ ಮಳೆಯು ಸುರಿಯುತ್ತಾ ಇದೆ ಅಂತ. ಮತ್ತು ಇದೇ ಕಾರಣದಿಂದಾಗಿ ಇಲ್ಲಿ RCBಯ ಫ್ಯಾನ್ಸ್ಗೆ ಭಯ ಹುಟ್ಟಿದೆ. ಮತ್ತು ನೀವು ಶನಿವಾರದಲ್ಲಿ WETHER FORECAST ನೋಡಿದರೆ ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ 70% ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಆದರೆ ಈ ಮಳೆಯು ಶನಿವಾರ 8 ಗಂಟೆಯ ನಂತರ ನಿಲ್ಲುವ ಸಾಧ್ಯತೆ ಇದ್ದು, 8 ಗಂಟೆ ನಂತರ ನಮಗೆ ಪಂದ್ಯವು ಪುನಃ ಆರಂಭವಾಗುತ್ತಾ ನೋಡಲಿಕ್ಕೆ ಸಿಗಬಹುದು. ಅಂದರೆ RCB ಮತ್ತು CSK ಪಂದ್ಯ 10 ಗಂಟೆಗಿಂತ ಮುಂಚೆ ಆರಂಭವಾದರೆ ನಮಗೆ ಒಂದು 15 ಓವರ್ಗಳ ಪಂದ್ಯವನ್ನು ನೋಡಲಿಕ್ಕೆ ಸಿಗಬಹುದು. ಸೊ ನಾವೆಲ್ಲ ಇದೇ ಹೋಪ್ ಮಾಡುದು, ಪಂದ್ಯ ಸ್ವಲ್ಪ ಆದರೂ ನಡಿಬೇಕಂತ. ಯಾಕೆಂದರೆ RCB ಏನಾದರೂ ಈ ಪಂದ್ಯವನ್ನು ಗೆದ್ದರೆ RCBಗೆ ಪುನಃ 2 ಪಾಯಿಂಟ್ ಸಿಗುತ್ತೆ. ಮತ್ತು ಇಲ್ಲಿ RCB ತಂಡ ಪಾಯಿಂಟ್ಸ್ ಟೇಬಲಲ್ಲಿ ಟಾಪ್ ಪೊಸಿಷನಲ್ಲಿ ಫಿನಿಶ್ ಮಾಡೋದ್ರಲ್ಲಿ ಯಾವುದೇ ಒಂದು ಡೌಟ್ ಕಾಣಿಸಲ್ಲ. ಆದರೆ ಈ ಪಂದ್ಯದಲ್ಲಿ ಏನಾದರೂ ಮಳೆ ಬಂದರೆ RCBಗೆ ಸ್ವಲ್ಪ ಕಷ್ಟವಾಗಬಹುದು. ಮತ್ತು ನಿಮ್ಮ ಇದರ ಬಗ್ಗೆ ಅನಿಸಿಕೆ ಏನು ಅಂತ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಯಾಕೆಂದರೆ ಫ್ರೆಂಡ್ಸ್, ಈ ಚಾನಲ್ ನಿಮಗೆ ಹೀಗೇ ಕ್ರಿಕೆಟ್ ರಿಲೇಟೆಡ್ ಇಂಟ್ರೆಸ್ಟಿಂಗ್ ವೀಡಿಯೋಸ್ ಸಿಗ್ತಾ ಇರುತ್ತೆ. ಸೊ ಹಾಗಾದರೆ ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.